ಪುರಾಣ ಬಹಳ ಅದ್ಭುತವಾಗ್ಯದ. ಈ ಪುರಾಣದ ವಿಚಾರಗಳು ಪ್ರತಿಯೊಬ್ಬರ ಮನಸ್ಸಿನೊಳಗೆ ಶಾಶ್ವತವಾಗಿರ್ಬೇಕಾಗ್ಯದ. ಷಣ್ಮುಖ ಶಿವಯೋಗಿಗಳು ಅಂತಂದ್ರೆ ಸುಮ್ಮನೆ ಅಲ್ಲ, ಈ ಸನ್ಯಾಸತ್ವ ಅಂತಂದ್ರೆ ಸುಮ್ಮನೆ ಅಲ್ಲ. ನಿಮಗೆ ನೆನಪಿರಲಿ, ಯಾವ ಒಬ್ಬ ಸನ್ಯಾಸಿಗಳ ಬಗ್ಗೆನೂ ಅಸಭ್ಯವಾಗಿ ಯಾರೂ ಮಾತಾಡಬಾರ್ದು, ಯಾರೂ ಮಾತಾಡಬಾರ್ದು ಅವ್ರ ಬಗ್ಗೆ. ಅದಕ್ಕೆ ಬೆಂಕಿ ಅಂತ ಕರೆದಾರ ತಾಯಿ, ಅದಕ್ಕೆ ಬೆಂಕಿ ಅಂತ ಕರೆದಾರ. ಒಂದು ಸಣ್ಣ ಘಟನೆ ಹೇಳಿ ಇವತ್ತಿನ ನುಡಿಸೇವೆಯನ್ನು ನಾನು ಮುಗಿಸ್ ಹೇಳ್ಬೋದಲ್ಲ, ಸಮಯ ಆಗ್ಯದ ಅಲ್ಲ. ನೀವು ಏನಂತೀರಂತ ಕೇಳಕ್ಕೆ ಹೇಳಿದ್ದೆ ನಾ ನಿಮಗೆ. ಕೇಳುವ ಈ ಒಂದಿಷ್ಟು ಮಂದಿ ಹೆಂಗಿರ್ತಾರೆ ಅಂದ್ರೆ ಹೇಳ್ತೇನೆ ನಿಮಗೆ. ಈ ಬಳ್ಳಾರಿ ಕಡೆ ಹೋಗಿದ್ದೆ ಪ್ರವಚನಕ್ಕೆ, ಅಲ್ಲೊಂದು ನಾಲ್ಕು ಮಂದಿ ಚಲೋ ಮಾತಾಡಕತ್ತಿದ್ರು ತೆಲಿಗೆ ತೆಲಿಗೆ ಕೂಡಿಸಿ. ನಾನಂದೆ, ಆಯಿ ಏನದು ನಿನ್ನ ಮಾತು, ಒಂದಷ್ಟು ಕಡಿಮೆ ಮಾಡು ಅಂದೆ. ಆಕೆ ಏನು ಅನ್ಬೇಕು ಹೇಳ್ರಿ, ಯಪ್ಪ ನಿಂದು ನೀವು ಹೊಡಿ, ನಿಮ್ಮನ್ನು ರೊಕ್ಕ ಕೊಟ್ಟು ಕರ್ಸ್ಯಾರ, ನಾವು ಪುಗ್ಸಟ್ಟೆ ಬಂದೀವಿ, ನಿಮ್ಮದು ನಿಮಗೆ ಹಾಂ ಹಂಗಾಗ್ಬಿಡ್ದಲ್ಲ. ಕೇಳೋ ಆಸೆ ಇದ್ರೆ ಹೇಳ್ತೇನೆ, ಒಬ್ಬ ಸನ್ಯಾಸಿಗಳ ಬಗ್ಗೆ ನೀವೇನಾದರೂ ಹಗುರವಾಗಿ ಮಾತಾಡಿದರೆ ಹಗುರವಾಗಿ ಮಾತಾಡಿದರೆ ಒಂದು ಶ್ರೀಮಂತ ಕುಟುಂಬ ಮದುವೆ ಆಯಿತು, ಹುಡುಗಿ ನೋಡಕ್ಕೆ ಚಂದಗ ತೆಳ್ಳಗ ಬೆಳ್ಳಗ ಕೆಂಪಗ ಚಲೋ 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 ನೋಡಕ್ಕೆ ಬಹುಶಃ ಎಲ್ಲರೂ ಮೆಚ್ಚುವಂತಹ ಹೀರೋಯಿನ್ ಇದ್ದಂಗೆ ಇದ್ಲು. ಹುಡುಗನು ಚಲೋ ಇದ್ದ, ಭಾಳ ದೊಡ್ಡ ಸಾಹುಕಾರ ಮನೆತನ, ಅಟ್ಟೆ ಸಂಸ್ಕಾರ. ಈ ಚಂದ ಇದ್ದವ್ರಿಗೆ ಒಂದು ಟಲ್ಲಿ ಟಲ್ಲಿಟ್ ಇರ್ತೈತ್ರಿ ಒಳಗೆ, ನನ್ನಂಗೆ ಯಾರೂ ಇಲ್ಲ ಅಂತೇಳಿ. ಅವ್ರು ಅದಕ್ಕೆ ಮನೆ ಮುಂದೆ ಕಣ್ಣು ನೋಡಿಲ್ದ ಕೈಯಾಗೂ ಕಣ್ಣು ಹಿಡ್ಕೊಂಡು ಅಡ್ಡಾಡ್ತಿರ್ತಾರೆ. ಐದು ನಿಮಿಷಕ್ಕೊಮ್ಮೆ ನೋಡೋದು, ಐದು ನಿಮಿಷಕ್ಕೊಮ್ಮೆ ನೋಡೋದು. ಆ ಮದುವೆ ಆದಮೇಲೆ ಇಬ್ಬರು ಮದುಮಕ್ಕಳನ್ನ ಗುರುಗಳ ದರ್ಶನಕ್ಕಂತ ಕರ್ಕೊಂಡು ಹೋಗ್ತಾರೆ, ಗುರುಗಳ ದರ್ಶನಕ್ಕಂತ ಕರ್ಕೊಂಡು ಹೋಗ್ತಾರೆ. ಗುರುಗಳ ದರ್ಶನಕ್ಕೆ ಕರ್ಕೊಂಡು ಹೋದ ಸಂದರ್ಭದೊಳಗೆ ಇದೊಂದು ಘಟನೆ ಭಾಳ ಆಶ್ಚರ್ಯ ಐತಿ, ನೀವು ನೆನಪಿರ್ಲಿ ತಾಯಿ. ಗುರುಗಳ ದರ್ಶನಕ್ಕೆ ಕರ್ಕೊಂಡು ಹೋದಾಗ ಆ ಮಠದಾಗ ಒಬ್ಬರು ಹಿರಿಯ ಸ್ವಾಮಿಗಳು ಇರ್ತಾರೆ, ಒಬ್ಬರು ಸಣ್ಣ ಸ್ವಾಮಿಗಳು ಇರ್ತಾರೆ. ದೊಡ್ಡ ಸ್ವಾಮಿಗಳು ಸಣ್ಣ ಸ್ವಾಮಿಗಳು ಇಬ್ಬರು ಇರ್ತಾರೆ. ಗುರುಗಳ ಹತ್ರ ಆಶೀರ್ವಾದ ತಗೋಬೇಕಾದ್ರೆ ಇಬ್ಬರು ಗಂಡ ಹೆಂಡತಿ ಮದುಮಕ್ಕಳು, ಅರಿಶಿಣದ ಬಣ್ಣ ನೋಡಾಕ ಎಲ್ಲರ ಕಣ್ಣು ಕುಕ್ಕೋ ಸೌಂದರ್ಯ. ಅವ್ರು ಹಿಂಗೆ ನಮಸ್ಕಾರ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಈ ಸಣ್ಣ ಗುರುಗಳು ಏನಿರ್ತಾರಲ್ಲ, ಆ ಮದುಮಗಳನ್ನು ಇವ್ರು ನೋಡ್ತಿರ್ತಾರೆ. ತಂದೆ ತಾಯಿ ಅತ್ತೆ ಮಾವ ಮದುಮಕ್ಕಳಿಬ್ಬರೂ ಬಂದಾರಲ್ಲಿ, ಎಲ್ಲರೂ ನಮಸ್ಕಾರ ಮಾಡಿ ಕುಂತ್ಕೊಂಡಾರ. ದೊಡ್ಡ ಗುರುಗಳು ಅವರಿಗೆ ಶುಭ ಹಾರೈಸಕತ್ತಾರ. ಆ ಹುಡುಗಿ ಏನಿತ್ತಲ್ಲ ಮದುಮಗಳು, ಗಂಡಗೆ ಹಿಂಗೆ ಚುಚ್ಚಿದ್ಲಂತಾಕೆ. ಏನು ಅಂತ ಗಂಡ ಕೇಳ್ದ. ಸಣ್ಣ ಸ್ವಾಮಿ ಕಣ್ಣು ಚಲೋ ಇಲ್ಲ ಅಂದ್ಲಂತಾಕೆ. ನಡೆದ ಘಟನೆ ನಾನು ನಿಮಗೆ ಹೇಳಕತ್ತಿದ್ದು. ಸಣ್ಣ ಸ್ವಾಮಿ ಕಣ್ಣು ಚಲೋ ಇಲ್ಲ, ಯಾಕೆ? ಅವ ನನ್ನ ನೋಡಕತ್ತಾನ. ಏನೀಗ ಚಂದ ಇದ್ದು ಬಿಟ್ರೆ ಕೆನ್ಬಿಟ್ರೆ ಬೇರೆ ಯಾರೂ ಕಾಣಂಗಿಲ್ಲ ಸ್ವಾಮಿಗಳಿಗೆ. ಅವ ನನ್ನ ನೋಡಕತ್ತಾನ, ನನ್ನ ಬಣ್ಣ ನೋಡಕತ್ತಾನ, ನನ್ನ ಶರೀರ ನೋಡಕತ್ತಾನ. ಅವ ಗಂಡಗರ ಒಂಚೂರು ಬುದ್ಧಿ ಬೇಕು ಬೇಡ, ಗುರುಗಳು ಅದಾರ, ಮಠದ ಸ್ವಾಮಿಗಳು ಅದಾರ, ಹಂಗೆ ಮಾತಾಡಬಾರ್ದು, ಗೊತ್ತಾಗ್ಬೇಕು ಬೇಡ. ಅವ ಆ ಸ್ವಾಮಿಗಳು ನೋಡಿ ಅವ್ರ ಅಪ್ಪಗೆ ತಿಳ್ದಂತವ, ಯಾಕೆ ಸಣ್ಣ ಸ್ವಾಮಿ ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕ್ಯಾನಂತವ.
ಸಣ್ಣ ಸ್ವಾಮಿ ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕ್ಯಾನ. ಇವು ಎರಡು ಮದುಮಕ್ಕಳು ವಯಸ್ಸಿಗೆ ಬಂದದ್ದು ಬಿಡ್ರಿ, ಇವ್ರ ಕಣ್ಣಾಗ ಬರೀ ಕಾಮಾಲಿನ ತುಂಬಿರ್ತಾವೆ. ಆ ತಂದಿಗಿರೋ ಅನುಭವ ಇತ್ತಲ್ಲ, ಬುದ್ಧಿ ಬರ್ಬೇಕು ಬೇಡ ನಾವು ಮಠಕ್ಕೆ ಬಂದೀವಿ ಅಂಥೇಳಿ. ಸಣ್ಣ ಸ್ವಾಮಿ ನಮ್ಮ ನನ್ನ ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕ್ಯಾನ ಅನ್ನೋದು ಕೇಳಿದವನ ಏನು ಅನ್ಬೇಕು ಗೊತ್ತೇನವ? ದೊಡ್ಡ ಸ್ವಾಮಿಗಳಿಗಂತ ಅಜ್ಜರ ಸ್ವಲ್ಪ ಪ್ರಜ್ಞೆ ಇರಲಿ, ಸಣ್ಣ ವಯಸ್ಸಿನಾಗ ಸನ್ಯಾಸಿಗಳನ್ನ ಮಾಡಿ ಮಠದಾಗ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಅವನ ಕಣ್ಣು ಸರಿ ಇಲ್ಲ, ಅವ ನೋಡ್ರಿ ಕಾಮಿಷ್ಟದಾನ, ನನ್ನ ಸೊಸಿ ಸೌಂದರ್ಯದ ಮೇಲೆ ಕಣ್ಣು ಹಾಕ್ಯಾನ, ನನ್ನ ಸೊಸಿ ನೋಡಕತ್ತಾನ, ಇಂಥವ್ರಿಂದ ನಿಮ್ಮ ಮಠಕ್ಕೆ ಕೆಟ್ಟ ಹೆಸರು ಅಂತ ನೇರವಾಗಿ ಅಂದ್ಬಿಟ್ನಂತವ. ದೊಡ್ಡ ಗುರುಗಳ ಮನಸ್ಸಿಗೆ ನೋವು ಅನ್ನಿಸ್ತೈತಿ. ದೊಡ್ಡ ಗುರುಗಳ ಮನಸ್ಸಿಗೆ ನೋವು ಅನಿಸಿ ಸಣ್ಣ ಅಜ್ಜವ್ರನ್ನ ಕೇಳಿದ್ರಂತ, ಏನ್ರಿ ಯಾಕ್ರಪ್ಪ ನೀವು ಅವ್ರನ್ನ ನೋಡಕತ್ತೀರೇನು ಅಂತ ಕೇಳಿದಾಗ ಸಣ್ಣ ಅಜ್ಜವ್ರು ಇಲ್ಲ ಅಂತ ಹೇಳ್ಬೋದಿತ್ತು ಅವತ್ತಿನ ಕಾಲಕ್ಕೆ. ನಾನು ನೋಡಿಲ್ಲ ಅಂತ ಇವು ಯಾರು ಒಬ್ಬರನ್ನ ಕೇಳಿದ್ರಂತಾರೇನು, ಹೌದ್ರಿ ನಾನು ನೋಡಕತ್ತೀನಿ ಅಂತ ಒಬ್ರು ಅಂತಾರೇನು? ಸಣ್ಣ ಅಜ್ಜೋರು ಯಾಕ್ರಿ ನೀವು ನೋಡಕತ್ತೀರೇನು ಅಂತ ದೊಡ್ಡವ್ರು ಕೇಳಿದಾಗ ಸಣ್ಣ ಗುರುಗಳು ಹೌದ್ರಿ ನಾನು ನೋಡಿನಕ್ಕಿನಂದ್ರಂತವ್ರು. ನಾನು ನೋಡಿನಕ್ಕಿನ ಅಂದ ತಕ್ಷಣ ಆಕೆ ಮತ್ತೆ ಇಟ್ಟತ್ರ ಇದ್ಲಂತ, ಹಾಂ ಚಂದ ನರ್ಕಂಡ್ರೆ ಹೆಂಗೆ ಬಿಡ್ತೀರಿ ನೀವು, ಅದಕ್ಕೆ ನೋಡಕತ್ತೀರಿ ನೀವು ಅಂದ್ಲಂತ. ಏ ಹುಚ್ಚಿ, ಚಂದದಿ ಅಂತ ನೀನು ನೋಡಕತ್ತಿಲ್ಲ ನಾನು, ನಾನು ನೋಡಾಕತ್ತಿದ್ದು ನಿನ್ನ ಶರೀರನೂ ಅಲ್ಲ, ನಿನ್ನ ಬಣ್ಣನೂ ಅಲ್ಲ, ನಿನ್ನ ಸೌಂದರ್ಯನೂ ಅಲ್ಲ, ನಿನ್ನ ಹಣೆ ಮ್ಯಾಗಲ ಕುಂಕುಮ ನೋಡಕತ್ತೀನಿ ಅಂದ್ರಂತವ್ರು. ನಿನ್ನ ಹಣೆ ಮ್ಯಾಗಲ ಕುಂಕುಮ ನೋಡಕತ್ತೀನಿ ಅಂದಾಗ ಅದ್ರಾಗ ಏನಾಯ್ತು ಮಣ್ಣು ಅಂತಕ್ಕೆ ಅಂತಾಳ. ಮಣ್ಣು ನೋಡಕತ್ತಿಲ್ಲ ಹುಚ್ಚಿ, ಈ ಮಠ ಬಿಟ್ಟು ಹೊರಗೆ ಹೋದಿ ಅಂದ್ರೆ ನಿನ್ನ ಹಣೆ ಮ್ಯಾಗಲ ಕುಂಕುಮ ಅಳಿಕ್ ಹೊಕ್ಕೈತಿ, ಅದನ್ನು ಉಳಿಸ್ಬೇಕು ಅಂತ ನೋಡಕತ್ತೀನಿ ಅಂದ್ರಂತ ಅವತ್ತಿನ ಕಾಲಕ್ಕೆ. ಉಳಿಸ್ಬೇಕು ಅಂತ ನೋಡಕತ್ತೀನಿ ಅಂತಂದಾಗ ಅವತ್ತಿನ ಕಾಲಕ್ಕೆ ಆ ಹೆಣ್ಮಗಳಂದ್ಲಂತ, ಇಂಥ ಇಂಥ ಕಳ್ಳ ಸ್ವಾಮಿಗಳನ್ನ ಜಗ್ಗ ಮಂದಿ ನೋಡಿ ನಾಡ್ರಿ, ನನ್ನ ಹಣೆ ಮ್ಯಾಗಲ ಕುಂಕುಮ ನೀವೇನು ಉಳಿಸ್ತೀರಿ, ಮಾಡು ತಪ್ಪು ಮಾಡಿ ಮ್ಯಾಲೆ ಮುಚ್ಕೊಳಕ್ಕಿಂತ ಮಾತಾಡಕತ್ತೀರಿ, ನಡ್ರಿ ನಡ್ರಿ, ಇಂಥ ಸ್ವಾಮಿಗಳ ಕಣ್ಣಿಗೆ ನಾವ್ಯಾಕೆ ಬೀಳೋದು, ಎದ್ದು ನಡ್ರಿ ಅಂತ ಗಂಡಗ ತಿವಲ್ಲು. ಮತ್ತು ಹೆಂಡ್ತಿ ಚಂದ ಇದ್ಲಲ್ಲ ಈ ಮಗ ಆಕೆ ಹಿಂದೆ ಬೆನ್ನು ಹತ್ತಿದ, ಆಕೆ ಹಿಂದೆ ಬೆನ್ನು ಹತ್ತಿದ. ಅವ ಅವರಪ್ಪ ಅವರು ಹಿಂದೆ ಬಂದವರು ದೊಡ್ಡವರು ಏನೋ ಒಂದಾಗೈತಿ ಬಿಡ್ರಿ ಅಂತಂದ್ರು. ಆಶ್ಚರ್ಯ ನಿಮಗೆ ಹೇಳ್ತೇನೆ, ಗುರುಗಳ ಮಾತನ್ನ ಧಿಕ್ಕಾರ ಮಾಡಿ ಎದ್ದು ಹೊರಗೆ ಬರ್ತಾಳೆ, ನೀವೇ ನನ್ನ ಉಳಿಸ್ತೀರಿ ಅಂತ ಕೊಬ್ಬಿಲಿ ಮಾತಾಡ್ತಾಳೆ, ಸೌಂದರ್ಯ ಐತಿ ಅಂತ ಅವ್ರ ಮೇಲೆ ಕೆಟ್ಟ ಅಪವಾದ ಹೊರಸ್ತಾಳ, ಹೊರಸಿ ಎದ್ದು ಹೊರಗೆ ಬರ್ತಾಳೆ. ಆ ಮಠ ಬಿಟ್ಟು ಹೊರಗೆ ಬಂದು ಗಂಡಗೆ ಕಾರ್ ತಗೊಂಡು ಬಾ ಹೋಗಂತಾಳೆ. ಹೆಂಡತಿ ಮಾತು ಕೇಳಿ ಮಗ ಕಾರ್ ತಗೊಂಡು ವಾಪಸ್ ಬರಕತ್ತಿದ್ದ. ಆ ಕಾರ್ ರಿವರ್ಸ್ ತಗೊಂಡು ಸ್ಪೀಡ್ ಬರಕತ್ತಿದ್ದ, ಒಂದು ಲಾರಿ ಬಂದು ಕಾರಿಗೆ ಗುತ್ತು, ಗಂಡ ಅಲ್ಲೇ ಸತ್ತೋದ. ಗಂಡ ಅಲ್ಲೇ ಸತ್ತೋದ. ಯಾವಾಗ ಗಂಡ ಸತ್ನೋ ಅವಾಗ ಬಿದ್ದು ಉಳ್ಳಾಡಳಕತ್ತಾಳೆ. ಬರ್ತಾನೇನು ಬರ್ತಾನೇನು ಗಂಡ ಸತ್ತಾನ, ಬಿದ್ದು ಉಳ್ಳಾಡಕತ್ತಾನ. ಊರಾಗ ಆ ಆ ಮಠದ ಮುಂದೆ ಮಂದಿ ಸೇರ್ಯಾರ. ಆ ಸುದ್ದಿ ಒಳಗಿದ್ದವ್ರಿಗೆ ಗೊತ್ತಾತು. ಹೊರಗೆ ಬಂದು ನೋಡಿದ್ರು, ಏನು ಕರ್ಮಿದು, ಮದುವೆ ಆಗಿ ಹೊಸದಾಗಿ ಸ್ವಾಮಿಗಳ ದರ್ಶನ ಮಾಡಬೇಕು ಅಂತ ಬಂದ್ರೆ ಸಾವಾಯ್ತಲ್ಲ ಅಂತ ಎಲ್ಲರೂ ಅಳೋ ಕಾಲಕ್ಕೆ ಆ ತಂದೆ ತಾಯಿ ಅಂತ ಏನು ಬಂದಿದ್ರಲ್ಲ ಅವ್ರು ಹೋಗಿ ದೊಡ್ಡ ಗುರುಗಳ ಪಾದ ಹಿಡ್ಕೊಂಡು ಬೇಡ್ಕೊಂಡ್ರಂತ, ಬುದ್ಧಿ ಕ್ಷಮಾ ಮಾಡ್ರಿ, ಸಣ್ಣ ಹುಡುಗರು ತಿಳಿಲಾರ್ದ ಮಾತಾಡವ, ಮಠಕ್ಕೆ ಬಂದವ್ರಿಗೆ ಸಾವಾಯ್ತು ಅಂತಂದ್ರೆ ನಾವು ಮಾಡಿದ್ದು ತಪ್ಪಾಗತ್ತ, ಶಾಪ ವಾಪಸ್ ತಕ್ಕೋರಿ ಅಂತಂದ್ರೆ ಸಣ್ಣ ಗುರುಗಳು ಕರೆಸಿ ದೊಡ್ಡ ಜೋರು ಅಂದ್ರಂತ, ಯಪ್ಪ ಹಂಗೆ ಮಾಡೋದು ಬ್ಯಾಡ್ರಿಪ್ಪ, ನಮ್ಮ ಮಠಕ್ಕೆ ಹತ್ಕೊಂತ ಬಂದವ್ರು ನಕ್ಕೊಂತ ಹೋಗಬೇಕೇ ಹೊರತಾಗಿ ನಕ್ಕೊಂತ ಬಂದವ್ರು ಹತ್ಕೊಂತ ಹೋಗಬಾರ್ದು. ಅದಕ್ಕೇನಾರ ದಾರಿ ಇದ್ರೆ ಹೇಳ್ರಿ ಅಂದ್ರೆ ಇದ್ದ ದಾರಿನ ಅದನ್ನು ಉಳಿಸ್ಬೇಕು ಅಂತ ನಾ ಪ್ರಯತ್ನ ಮಾಡಿ ಆಕೆ ಹಣೆ ನೋಡಿದನ್ರಿ. ಆಕೆ ಹಣೆ ಬರನ ಉಳಿಸ್ಬೇಕು ಅಂತ ನಾನು ನೋಡಿದೆ, ಆಕೆ ಉಳಿಸ್ಕೊಳ್ಳಿಲ್ಲ. ನಾನಾರ ಏನು ಮಾಡೋದೈತಿ, ಆಕಿನ ಬಾ ಅನ್ರಿ, ಗದ್ದಿಗಾಗ ಹೋಗಿ ಕುಂತ್ಕೊಂಡ್ರಿ. ಆ ಗದ್ದಿಗೆಯೊಳಗೆ ದೇವ್ರಿಗೆ ಹಚ್ಚಿದ ಕುಂಕುಮ ತಗೊಂಡು ಹೋಗಿ ತನ್ನ ಹಣೆಗೆ ಹಚ್ಕೊಂಡು ಆ ಕುಂಕುಮನ ಆ ಸತ್ಯ ಹೆಣಕ್ಕೆ ಹಚ್ಚನ್ರಿ ಅಂತಂದಾಗ ಒಳಗೆ ಬಂದು ಗದ್ದಿಗೆಯೊಳಗಿನ ಕುಂಕುಮ ತನ್ನ ಹಣೆಗೆ ಹಚ್ಕೊಂಡು ಈ ಸಿಂಧೂರವನ್ನು ನನಗೆ ಶಾಶ್ವತ ಕೊಡು ಅಂತ ಬೇಡ್ಕೊಂಡು ಹೊರಗೆ ಹೋಗಿ ಸತ್ತ ಗಂಡನ ಹಣೆಗೆ ಹಚ್ಚಿ ಗುರುಗಳು ಕರೆಯಕತ್ತಾರೆ, ಎದ್ದು ಬಾ ಅಂದ್ರೆ ಸತ್ತಾವ ಎದ್ದು ಬಂದು ಕುಂತ್ಕೊಂಡು ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿದ್ದಂತೆ. ಎದ್ದು ಬಂದು ಕೂತ್ಕೊಂಡು ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿದ್ದಂತೆ. ಯಾಕೆ ಈ ವಿಚಾರ ನಿಮಗೆ ಹೇಳಕತ್ತೇನೆ ಅಂದ್ರೆ, ಸುಮ್ ಸುಮ್ಮನೆ ಯಾರಿಗೂ ಅಪವಾದ ಕೊಡೋದಲ್ಲ, ಸುಮ್ ಸುಮ್ಮನೆ ಯಾರ ಬಗ್ಗೆನೂ ಹಂಗೆ ಸುಮ್ಮನೆ ಮಾತಾಡೋದಲ್ಲ. ಸನ್ಯಾಸತ್ವ ಅಂತಂದ್ರೆ ನೀವು ತಗೊಂಡು ನೀವು ತಿಳ್ಕೊಂಡಂಗೆ ಬರೀ ಕಾವಿ ಬಟ್ಟಿ ಹಾಕ್ಕೊಳ್ಳೋದಲ್ಲ. ಸನ್ಯಾಸತ್ವದ ಬದುಕು ನೀವು ತಿಳ್ಕೊಂಡಂಗೆ ಸ ಸಂತೋಷವಾಗಿಲ್ಲ. ನೀವು ತಿಳ್ಕೊಂಡಂಗೆ ಯಾವ ಸನ್ಯಾಸಿಗಳು ಆರಾಮಾಗಿ ಜೀವನ ಮಾಡಕತ್ತಿಲ್ಲ. ನೀವು ಅನ್ಬೋದು ಐವತ್ತು ಲಕ್ಷದ ಕಾರ್ ಅದ ರೀ, ದೊಡ್ಡದೊಂದು ಮಠ ಅದ ರೀ, ಎ ಸಿ ರೂಮ್ ಅದ ರೀ, ಅವರಷ್ಟು ಆರಾಮ ಯಾರು ಅದ ರೀ, ಗೋಡಂಬಿ ದ್ರಾಕ್ಷಿ ಹೋ ಏನು ಹಣ್ಣ ಹಂಪಲ ಎಲ್ಲ ಕೊಡ್ತೀವ್ರಿ, ಕೈ ತುಂಬ ಮೈ ತುಂಬ ಬಂಗಾರ ಹಾಕಿರ್ತೀವ್ರಿ. ಮುಂದೊಂದು ದಿವಸ ಮಠದವ್ರೆಲ್ಲರೂ ಕಸ್ಕೊಂತಾರ್ರಿ. ಮುಂದೊಂದು ದಿವಸ ಮಠದವ್ರೆಲ್ಲರೂ ಕಸ್ಕೊತಾರ. ಅವ್ರ ಕಾರ, ಅವ್ರ ಆ ಎ ಸಿ ರೂಮ ನಿಮಗೆ ಗೊತ್ತಿರಲಿ. ಮನ್ಯಾಗ ದುಡಿಯಾಕ ಹೋದ ಮಗ ಬ್ಯಾಸರ ಆಗೈತಿ ಅಂತ ಮನೆಗೆ ಬಂದು ಮಕ್ಕೊಂಡ್ರೆ ತಲೆಗೆ ಜಂಡು ಬಾಮ್ ಹಚ್ಚಾಕ ತಾಯಿ ಇರ್ತಾಳ, ಅವ್ ಇರ್ತಾಳ, ಅಕ್ಕ ಇರ್ತಾಳ, ಆ ಮನೆಯೊಳಗಿನ ಬಂಧುಗಳು ಇರ್ತಾರ. ಕಡೆಗೆ ಅವ್ರ ಮಗಳರ ಒಂದಷ್ಟು ತಲೆ ಹೆಚ್ಚಿಗೆ ಆರಾಮ್ ಮಾಡ್ತಾಳ. ಒಬ್ಬ ಸನ್ಯಾಸಿ ಬಂದು ರೂಮ್ನಾಗ ತಲೆ ನೋವ್ತೈತಿ ಅಂತ ಮಕ್ಕೊಂಡ್ರೆ ಯಾರು ಇರ್ತಾರ್ರಿ? ಯಾರು ಇರ್ತಾರ? ನೀ ಹಸ್ತಿ ಏನೋ ಅಂತ ಕೇಳೋರಿಲ್ಲ, ಉಣ್ತಿ ಏನೋ ಅಂತ ಕೇಳೋರಿಲ್ಲ, ನೀ ನಡೆದ ನಡೆದ ಸಾಕಾಗೈತೇನೋ ಅಂತ ಕೇಳೋರಿಲ್ಲ. ಆಶ್ಚರ್ಯ ಅಂದ್ರೆ ನೀವೆಲ್ಲರೂ ನಿಮ್ಮ ನಿಮ್ಮ ಮನ್ಯಾಗ ಮಕ್ಕೊಂಡ ಕಾಲಕ್ಕೆ ರಾತ್ರಿ ಏನಾರ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ಆತನ ಒಡಲಿಗೆ, ಆತನ ರಕ್ಷಣೆಗೆ, ಆತ ನಂಬಿ ಬಂದಿರುವಂತಹ ಕಾವಿ ಬಟ್ಟೆಯ ಪರಮಾತ್ಮನನ್ನು ಬಿಟ್ಟರೆ ಮತ್ತೆ ಯಾರೂ ಇರೋದಿಲ್ಲ. ಸನ್ಯಾಸತ್ವದ ಜೀವನ ಸುಖದೊಳಗಿಲ್ಲ. ಸುಮ್ಮನೆ ಸನ್ಯಾಸಿಗಳ ಬಗ್ಗೆ ಮಾತಾಡ್ತೀವಿ ನಾವು. ವೈಭವ ಅದರಿ ಮುತ್ತೋರು, ಭಾರಿ ಅದರ್ರಿ ಮುತ್ತೋರು. ನೋವದ ಅಳು ಮುಂದೆ ಕಣ್ಣೀರು ಒರೆಸುವಂತಹ ಮಡಿಲಿಲ್ಲ. ಏನಾರ ಕಷ್ಟ ಹೇಳ್ಕೊಳ್ಳುವುದಕ್ಕೆ ಯಾರ ಸಹಕಾರನೂ ಇಲ್ಲ. ಅಪ್ಪಿ ತಪ್ಪಿ ಸ್ವಾಮಿಗಳು ಅಳಕತ್ತಿದ್ರಂದ್ರೆ ನಮ್ಮ ಸ್ವಾಮಿ ಸರಿ ಇಲ್ಲ ಅಂತ ಪ್ರಚಾರ ಮಾಡ್ಕೊಂತ ಅಡ್ಡಾಡೋ ಸಮಾಜದ. ಸನ್ಯಾಸತ್ವ ಅಂತಂದ್ರೆ ನೀವು ತಿಳ್ಕೊಂಡಂಗೆ ಬರೀ ಸಿಂಹಾಸನದ ಮೇಲೆ ಕುಂದ್ರೋದಲ್ಲ. ಸನ್ಯಾಸತ್ವ ಅನ್ನುವಂತಹದ್ದು ಜಗತ್ತಿನ ಆಶೆಗಳನ್ನು ದೂರ ಮಾಡಿ, ಅರಿಷಡ್ವರ್ಗಗಳನ್ನು ಸುಟ್ಟು ಹಾಕಿ, ಅಷ್ಟಾವರಣಗಳನ್ನು ಸಂಪೂರ್ಣ ತಮ್ಮೊಳಗಿಟ್ಟುಕೊಂಡು ಅಷ್ಟಾಂಗ ಯೋಗಗಳನ್ನು ಸಾಧಿಸಿಕೊಂಡು ಈ ನಾಡಿಗೆ ಹಸಿದು ಬಂದವರಿಗೆ ಅನ್ನ, ಆ ಬಾಯಾರಿ ಬಂದವರಿಗೆ ನೀರು, ಅಳುತ್ತಾ ಬಂದವರಿಗೆ ಆಶ್ರಯ, ಅರಿವನ್ನು ಕೊಟ್ಟು ಇಡೀ ಜಗತ್ತಿನ ಅಜ್ಞಾನವನ್ನು ಕಳೆಯುವುದಕ್ಕೆ ಬ್ರಹ್ಮಜ್ಞಾನಿಯಾಗಿ ನಿಲ್ಲುವಂತಹ ಯೋಗವೇ ಸನ್ಯಾಸತ್ವ. ಅದನ್ನು ಸಾಧಿಸಿದವರು ಷಣ್ಮುಖ ಶಿವಯೋಗಿಗಳು.
ಪರಮಾತ್ಮನ ಹಾವು ಬಂದು ನೆತ್ತಿ ಮೇಲೆ ನಿಲ್ಲತ್ತೆ ಅಂದ್ರೆ ಸಾಮಾನ್ಯನು? ಯಾವ ಸ್ವಾಮಿಗಳ ಬಗ್ಗೆನೂ ಹಗುರವಾಗಿ ಮಾತಾಡುವ ಪ್ರಯತ್ನವನ್ನು ಮಾಡಬೇಡ್ರಿ. ಅಪ್ಪಿತಪ್ಪಿ ಮಾತಾಡಿದರೆ ಹೇಳ್ತಾರಲ್ಲ ಶಾಸ್ತ್ರನ, ಮಾಡಿದವ್ರ ಪಾಪ ನೋಡಿ ಜಗ್ಗಿ ಶಾಣ್ಯರಿದ್ರೆ ನಿಮಗೇನು ಹೇಳೋದು ಬೇಕಾಗಿಲ್ಲ. ಕೈ ಬಿಟ್ಟರೆ ದಿನ ಒಬ್ಬರು ಪ್ರವಚನ ಹೇಳುವಂಗದಿರಿಲ್ಲಿ. ಆ ಶಾಸ್ತ್ರದ ಹಾಗೆ ನಾವೆಲ್ಲರೂ ನಡೆಯೋಣ ಅನ್ನೋ ವಿಚಾರ ತಿಳಿಸಿ ಇವತ್ತಿನ ನುಡಿಸೇವೆಯನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತೇನೆ. ಸ್ವಲ್ಪ ಸಮಯ ಜಾಸ್ತಿ ತಗೊಂಡಿದ್ದೇನೆ, ಅದಕ್ಕೆ ತಮ್ಮ ಹತ್ರ ಕ್ಷಮೆಯನ್ನು ಯಾಚಿಸಿ ಸದ್ಗುರುವಿಗೆ ನುಡಿಸೇವೆಯನ್ನು ಸಮರ್ಪಣೆ ಮಾಡ್ತೇನೆ. ಸರ್ವೇ ಜನಾಃ ಸುಖಿನೋ ಭವಂತು.